ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ನಾನು ಮೇಘ್ನಾ. ಪ್ರವಾಹ ಭೀತಿ ಎದುರಾಗುವ ಹಿನ್ನೆಲೆ ತಾಲೂಕಾಧಿಕಾರಿಗಳ ಜೊತೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮಹತ್ವದ ಸಭೆ. ಮಹಾರಾಷ್ಟ್ರ ಮತ್ತು ಹಿಡ್ಕಲ್ ಜಲಾನಯನ ಪ್ರದೇಶದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಘಟಪ್ರಭಾ ನದಿ ತೀರದ ಗ್ರಾಮಗಳಿಗೆ ಪ್ರವಾಹ ಭೀತಿ ಎದುರಾಗುವ ಸಾಧ್ಯತೆಗಳು ಹೆಚ್ಚಾಗಿದ್ದು, ಕೂಡಲೇ ಅಧಿಕಾರಿಗಳು ಸಂತ್ರಸ್ತರಿಗೆ ಯಾವುದೇ ಸಮಸ್ಯೆಗಳು ಬಾರದಂತೆ ಅಗತ್ಯವಿರುವ ಎಲ್ಲ ಮುಂಜಾಗೃತಾ ಕ್ರಮಗಳನ್ನು ಕೈಗೊಳ್ಳುವಂತೆ ಅರಬಾವಿ ಶಾಸಕ ಮತ್ತು ಬೆಮುಲ್ ಅಧ್ಯಕ್ಷ ಬಾಲಚಂದ್ರ ಜಾರಕಿಹೊಳಿ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ Gokak ಮತ್ತು ಮೂಡಲಗಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕೂಡಲೇ ಅಧಿಕಾರಿಗಳು ಸಂತ್ರಸ್ತ ಪೀಡಿತ ಗ್ರಾಮಗಳಿಗೆ ಭೇಟಿ ನೀಡಿ ವರದಿ ಮಾಡುವಂತೆ ಸೂಚನೆ ನೀಡಿ ಹಾಗೂ ಸ್ಥಳೀಯ ಅಧಿಕಾರಿಗಳು ಕೂಡಿಕೊಂಡು ಸಮನ್ವಯತೆಯಿಂದ ಕೆಲಸ ಮಾಡಲು ತಿಳಿಸಿ ಸಂತ್ರಸ್ತರಿಗೆ ತೊಂದರೆ ಆಗದಂತಹ ಖಡಕ್ ಸೂಚನೆ ನೀಡಿದರು. Gokak ತಹಸೀಲ್ದಾರ್ ಮೋಹನ್ ಬಸ್ಮೆ, ಮೂಡಲಗಿ ತಹಸೀಲ್ದಾರ್ ಶ್ರೀಶೈಲ್ ಗುಡ್ಮೆ, ಮೂಡಲಗಿ ತಾಲೂಕಾ ಪಂಚಾಯಿತಿ EO FG Chinnannavar, Gokak taluka panchayat EO Parashuram Gasti, DYSP Ravi Nayak ಸೇರಿದಂತೆ ತಾಲೂಕಾ ಮಟ್ಟದ ವಿವಿಧ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅಧಿಕಾರಿಗಳ ಸಭೆಗೂ ಮುನ್ನ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಲೋಳಸೂರು ಸೇತುವೆಗೆ ತೆರಳಿ ನೀರಿನ ಪರಿಸ್ಥಿತಿಯನ್ನು ಅವಲೋಕಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. Bureau report, Janata Times 7, Gokak.
ನಾವು ಒಂದು ಲೆಕ್ಕನ ಇಟ್ಬಿಟ್ಟಿದ್ವಿ ರೀ. ಹೆಂಗೆ ಲೆಕ್ಕ ಇಟ್ಬಿಟ್ಟಿದ್ವಿ ಅಂದ್ರೆ ರೀ, ಈ ನಮ್ಮ ಲೋಳಸೂರು ಬ್ರಿಡ್ಜ್ ಮ್ಯಾಗ 62,000 ಕ್ಯೂಸೆಕ್ಸ್ ಬತ್ತಂದ್ರೆ ಊರಾಗ ನೀರು ಹೋಗಕ್ಕೆ ಶುರು ಆಗ್ತೈತ್ರಿ. ಆಮೇಲೆ ಅದಕ್ಕೂ ಮೀರಿ ಬಂತಂದ್ರೆ ಪೂರ್ತಿ ಊರಿಗೆ ನೀರು ಸುತ್ತ ಹೊಡಿತೈತ್ರಿ. ಈಗ ನಾವು ಫಸ್ಟ್ ಏನು ಮಾಡಿದ್ರಿ ಈಗ ರೀ, ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ ಅವ್ರಿಬ್ರು ಅವ್ರಿ, ಮೂಡಲಗಿ ಗೋಕಾಕು, ನಮ್ಮ DSP Gokak ಅವ್ರಿ, ಮತ್ತು ನಮ್ಮ ಎರಡು ತಾಲೂಕು AU ಅವ್ರಿ, ಮೂಡಲಗಿ Gokak. ಇವ್ರು ಏನು ಹೇಳಿದ್ರಿ, ಫಸ್ಟ್ ಈಗ ಇಲ್ಲೇ ಮುಗಿದ್ರು ಸೀದಾ ಅವ್ರ ಫೀಲ್ಡ್ಗೆ ಹೋಗ್ಬೇಕ್ರೆ. PDOಗಳು ಹೆಡ್ ಕ್ವಾರ್ಟರ್ದಾಗ ಇರ್ಬೇಕ್ರೆ, ಅವ್ರ ಸೆಕ್ರೆಟ್ರಿನೂ ಇರ್ಬೇಕ್ರೆ, ಆಮ್ಯಾಗ ತಲಾಟಿಗಳು ಇರ್ಬೇಕ್ರೆ, ಇದ್ದು ಎಲ್ಲ ರೆಡಿ ಮಾಡ್ಕೋಬೇಕ್ರೆ. ಕಾಳಜಿ ಕೇಂದ್ರ ಎಲ್ಲ ಕಡೆಗೆ ಐಡೆಂಟಿಫೈ ಮಾಡಿ ರೆಡಿ ಇಡ್ಬೇಕ್ರೆ. ಅದಕ್ಕೆ ಫುಡ್ಡು ನಮ್ಮ ಬಿಸಿ ಊಟದ ಅದೆಲ್ಲ ಮಲ್ಬನವ್ರು ಅವ್ರಿಗೇನೆ ಇದ್ರಿ, ನೀವು ನಿಮ್ಮ ಕಡೆದ ಕೊಡ್ರಿ ಫುಡ್, ನಿಮ್ಗೆ ಆಮೇಲೆ ನಾವು ಕೊಡಿಸ್ತೇವೆ ಹೇಳಿದ್ರು. ಅಂದ್ರೆ ಮಂದಿ ಏನಾಗ್ತದೆ, ರಾತ್ರಿ ಅಕಸ್ಮಾತ್ ಲೇಟಾಗಿ ನೀರು ಬಂತು, ಬೆಳಿಗ್ಗೆಲ್ಲ ಸುತ್ತ ಹೊಡಿತಂದ್ರೆ ಪ್ರಾಬ್ಲಮ್ ಆಗ್ತೈತೆ ರೀ. ಅಂದ್ರೆ ಯಾರಿಗೂ ಅಂದ್ರೆ ಪಬ್ಲಿಕ್ ಆಯಿತು, ಜಾನುವಾರುಗಳಿಗೆ ಒಟ್ಟೆ ಏನೋ ಸಮಸ್ಯೆ ಆಗ್ಬಾರ್ದು.
ಮುಂಜಾಗ್ರತೆ.
ಸಿಚುವೇಶನ್ ಬಂತಂದ್ರೆ ನೀವೆಲ್ಲ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗಬೇಕು, ಆ ಥರ ಎಲ್ಲ ಮಾಡ್ಬೇಕಂತ ಅದಕ್ಕೆ ಹೇಳ್ತೀವಿ ರೀ. ಅದಕ್ಕೆ ಮಂದಿಗೂ ಈಗ ನಾವು ಅಂದ್ರೆ ಎಲ್ಲ ಕಡೆ ಅಂದ್ರೆ ಅನೌನ್ಸ್ ಮಾಡತ್ತಾರ, ಅಂದ್ರೆ ನೀವು ಹುಷಾರಿರ್ರಿ, ಕಾಳಜಿ ಕೇಂದ್ರ ಎಲ್ಲ ಕಡೆ ತೆಗೆದಿರ್ತೈತಿ, ನಿಮ್ಗೆ ಏನೂ ಸಮಸ್ಯೆ ಆಗೋಲ್ಲ, ನೀವೆಲ್ಲ ಅಲ್ಲಿ ಬಂದು ಇರಬೇಕು, ನೀರು ಇಳಿತಕ ಅವ್ರದ್ದು ಊಟ ಏನೈತೆ ಎಲ್ಲ ಉಪಚಾರ ಮಾಡ್ತಾರೆ. ಅಂದ್ರೆ ಮುಂದೆ ಯಾಕೆ ಮಾಡತ್ತಂದ್ರೆ ಇನ್ನೂ 3 ಫೂಟ್ ಉಳ್ದೈತ್ರಿ ಈಗ ರೀ ಬ್ರಿಡ್ಜ್.
ಹಾಂ
ಅದನ್ನ ಮ್ಯಾಗ ಬಂದು ಬಿಡ್ತಂದ್ರೆ ಅದ್ರ ಮ್ಯಾಗ ಮತ್ತೊಂದು ಫೂಟ್ ಬಂತ ಬ್ರಿಡ್ಜ್ ಮ್ಯಾಗ ನಮ್ಮ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಅಂದ್ರೆ ಅಷ್ಟು ಮ್ಯಾಗ ಬಂತಂದ್ರೆ ಬೆಳೆ ಮುಣುಗ್ತಾವ್ರಿ.
ಒಣಗ್ಬೋದು.
ನೀವು ಅದನ್ನ ಸರ್ವೆ ಕರೆಕ್ಟಾಗಿ ಮಾಡ್ಬೇಕಂತ ಪವರ್ ಇಲಾಖೆ ಅವರು ಕಂಬಗಳು ಮುಣುಗ್ತಾವ್ರಿ, ಹೆಲ್ತ್ ಡಿಪಾರ್ಟ್ಮೆಂಟ್ ನಿಮ್ಮ ಡಾಕ್ಟರ್ಗಳೆಲ್ಲ ಅಲ್ಲೇ ಇರ್ಬೇಕು, ಮತ್ತೆ ಒಂದು ಆಗ್ತದೆ.
ಒಣಗ್ಬೋದು.
ಹಿಂಗೆ ಮಾಡಿ ಈಗ ರೆಡಿ ಮಾಡ್ಕೊಂಡ್ರಿ. ಒಟ್ಟು ಯಾವುದೂ ತೊಂದರೆ ಆಗದಂಗೆ, ಅಂದ್ರೆ Gokak ಕ್ಷೇತ್ರ ಇರ್ಬೋದು, ಅರ್ಮ ತೊಂದರೆ ಆಗದಂಗೆಲ್ಲ ಮೀಟಿಂಗ್ ಮಾಡಿದ್ರಿ. ಎಲ್ಲರೂ ಫೀಲ್ಡ್ಗೂ ಕೆಲಸ ಮಾಡ್ತಾರೋ, ಅವಶ್ಯಕತೆ ಬಿದ್ದರೆ ನಾವು ಹೋಗ್ತಾರೆ. ಅದಕ್ಕೆ ಈ ಥರ ಮಾಡೈತಿ ರೀ ಮಾಡ್ಕೊಂಡು.
ಅಂದಾಜು ಎಷ್ಟು ಜನ ಇದ್ರಾಗ ಇನ್ವಾಲ್ವ್ಮೆಂಟ್ ಆಗಿ ನಿಮ್ಮ ಟೀಮ್ದಾಗ?
ಟೀಮ್ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ರೀ.
ಎರಡು ತಾಲೂಕು.
ಅಂದ್ರೆ ಇದ್ರ ಜೊತೆ ರೀ ರೆವೆನ್ಯೂ ಬರ್ತಾರೆ, RDPR ಇಲಾಖೆಯಿಂದ ಬರ್ತಾರೆ, ಹೆಲ್ತ್ ರೀ, ಆಮೇಲೆ ಪವರ್ ಪೊಲೀಸ್ ರೀ, ಪೊಲೀಸ್ ಫುಲ್ ಅಲರ್ಟ್ ಇರ್ತಾರೆ, ಎಲ್ಲ ಮಾಡ್ಕೋತಾರೆ. ಇದನ್ನು ಹೊರತುಪಡಿಸಿ NSF ಇಂದ ಒಂದು ಒಬ್ಬೊಬ್ಬರನ್ನ ಹಾಕ್ತಾನೆ ರೀ. ಅಂದ್ರೆ NSF ಹುಡುಗರನ್ನು, ಯಾಕಂದ್ರೆ ಹಳ್ಳಿಯಾಗೆಲ್ಲ ಲೀಡರ್ಗಳಿಗೆಲ್ಲ ಕಾಂಟ್ಯಾಕ್ಟ್ ಇರ್ತೈತ್ರಿ. ಅಂದ್ರೆ 4 ಭಾಗದಾಗ NSF ಇಂದ ಒಬ್ಬೊಬ್ರು ಇವ್ರ ಜೊತೆ ಕೋಆರ್ಡಿನೇಷನ್ ಮಾಡ್ತಾರೆ. ಅಂದ್ರೆ ಒಟ್ಟ ಮಹಾರಾಷ್ಟ್ರ ಮಳೆ ಭಾಳ ಆಗತೈತೆ ಅಂದ್ರೆ ಹಿಂಗ 2 ದಿವಸ ಕಂಟಿನ್ಯೂ ಆತಂದ್ರೆ ಭಾಳ ನೀರು ಬರ್ತೈತ್ರಿ.
ಸಮಸ್ಯೆ ಜಾಸ್ತಿ.
ಅದಕ್ಕೆ ಅಲರ್ಟ್ ಆಗಿರ್ಬೇಕು. ಒಟ್ಟ ನಮ್ಮ ಜನಕ್ಕೂ ಯಾವುದೂ ತೊಂದರೆ ಆಗಬಾರ್ದು. ಮ್ಯಾಕ್ಸಿಮಮ್ ಎಲ್ಲ ಪ್ರಯತ್ನ ಮಾಡತ್ತಾರೆ.
ಸರ್, ಮತ್ತು ಇದ್ರ ಜೊತೆಗೆ ನೋಡಲ್ ಆಫೀಸರ್ ಪ್ರತಿ ಗ್ರಾಮಕ್ಕೆ 28 ಜನ ನಾವು ನೇಮಿಸಿದ್ದೀವಿ ಸರ್.
ನೋಡಲ್ ಆಪ್ಷನ್
ಹಾಂ, ತಾಲೂಕು ಮಟ್ಟದ ಅಧಿಕಾರಿಗಳು ಅದಾವೆ ಸರ್ ಎಲ್ಲರೂ. ಹಾಂ ಸರ್, ಅದು.
ಎಷ್ಟು? 28 ಗ್ರಾಮ. ಹಾಂ,
28 ಜನ ನೋಡಲ್ ಆಪ್ಷನ್ ನೇಮಿಸ್ಯಾರ. ಅವ್ರು ಅಲ್ಲೇ ಕೆಳಗೆ ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡ್ತಾರೆ. ಬಟ್ ಏನೂ ಸಮಸ್ಯೆ ಬರ್ದಂಗೆ ಮಾಡ್ತಾರೆ ಮ್ಯಾಕ್ಸಿಮಮ್. ಇನ್ನು ಹೆಚ್ಚು ನೀರು ಬರೋದು ಮಳೆ ಆಗೋದು ದೇವ್ರ ಕೈಯಾಗೈತ್ರಿ.
ಕೈ.
ಬಟ್ ತೊಂದರೆ ಆಗದಂಗೆ ದೇವ್ರು ಬೇಡ್ಕೋತಾರೆ. ಏನ್ರಿ?
ಓಕೆ.
Thank you.